ಹಾಯ್, ವಾಣಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ಇವತ್ತೊಂದು ಸಿಂಪಲಾಗಿ ಒಂದು ಫಂಕ್ಷನ್ ಇದೆ. ಅದು ಏನು ಫಂಕ್ಷನು ಏನು ಅಂತ ನೋಡಿ. ಈಗ ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೀವಿ, ಬನ್ನಿ. ಅಲ್ಲೆಲ್ಲ ಫಂಕ್ಷನ್ ಎಲ್ಲ ಅಲ್ಲೇ ಇದೆ, ನೋಡೋಣ ಬನ್ನಿ. ವಿಡಿಯೋ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇದೇ ನಮ್ಮ ದೊಡ್ಡಮ್ಮನ ಮನೆ. ಇಲ್ಲಿ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ, ನಾವು ಮದುವೆ ಈಗ ನಮ್ಮ ಮಾಮನ ಮಗಂದು ಮದುವೆ ಫಿಕ್ಸ್ ಆಗಿದೆ. ಮೊನ್ನೆ ಲಾಸ್ಟ್ ಒಂದು ವಿಡಿಯೋ ಹಾಕಿದ್ದೆ ನಾನು, ಎಂಗೇಜ್ಮೆಂಟಿನ ವಿಡಿಯೋ ಹಾಕಿದ್ನಲ್ಲ, ಅದು ಅವ್ರದ್ದು ಮದುವೆ ಫಿಕ್ಸ್ ಆಗಿದೆ. ನಾವೇನು ಮಾಡ್ತೀವಿ, ಮದುವೆ ಆಗೋ ಹುಡುಗ ಅಥವಾ ಹುಡುಗಿಗೆ ಒಂದು ನಾವು ಗಡಿಗೆ ನೀರಂತ ಮಾಡ್ತೀವಿ. ಅಂದರೆ ಅವ್ರನ್ನ ನಮ್ಮ ಮನೆಗೆ ಕರೆದು ಎಲ್ಲರೂ ಸೇರಿ ಅವ್ರಿಗೆ ಊಟಕ್ಕೆ ಅಥವಾ ಟಿಫನ್ನು ಏನಾರ ಇಡ್ಲಿ ಅದು ಈ ಥರ ಮಾಡಿ ಅವ್ರಿಗೆ ಕರೆದು ನಾವೇನು ಗಿಫ್ಟ್ ಕೊಡ್ಬೇಕು ಅಂದ್ಕೊಂಡಿದ್ವಲ್ಲ ಮದುವೆಯಲ್ಲಿ, ಅದು ಮುಂಚೆ ಗಿಫ್ಟೆಲ್ಲ ಕೊಟ್ಟು ಇದು ಮಾಡೋದು ನಮ್ಮದು ಒಂಥರ ಪದ್ಧತಿ ಅಂತ. ಅಂದರೆ ಇದನ್ನು ಎಲ್ಲರೂ ನಮ್ಮ ರಿಲೇಷನ್ಸ್ ಒಳಗೆ ಮಾಡ್ತೀವಿ ನಾವು. ಇವಾಗ ಹಿಂಗಾಗಿ ನಾವು ಏನು ಮಾಡಿದ್ದೀವಿ, ಈಗ ನಮ್ಮ ಮಾಮಗೆ ಮೂರು ಜನ ಅಕ್ಕ ತಂಗಿ ಇದ್ದಾರೆ. ಅವ್ರ ಅದಕ್ಕೆ ಮೂರು ಜನ ಅಂದರೆ ನಮ್ಮ ಮೌಶಂದ್ರಿಬ್ಬರು, ಅಂದರೆ ನಮ್ಮ ದೊಡ್ಡಮ್ಮಗಳಿಬ್ಬರು, ನಮ್ಮಮ್ಮ, ಮೂರು ಜನ ಸೇರಿ ಅವ್ರವ್ರ ಮಕ್ಕಳು ಎಲ್ಲರೂ ಸೇರಿ ನಾವು ಒಬ್ಬರೇ ಒಬ್ಬರ ಮನೆಯಲ್ಲೇ ಈಗ ಮಾಡ್ತಾಯಿದ್ದೀವಿ. ನೋಡಿ, ಇದು ನಮ್ಮ ದೊಡ್ಡಮ್ಮನ ಮನೆ. ಇದು ಇದು ಹಳೆ ಕಾಲದ ಮನೆ ನೋಡಿ, ತುಂಬ ಎಷ್ಟು ಚೆನ್ನಾಗಿದೆ ಇದು. ಅದಕ್ಕೆ ಈಗ ನಾವೆಲ್ಲರೂ ಸೇರಿ ಇಲ್ಲಿ ಸೇರ್ಕೊಂಡಿದ್ದೀವಿ. ಅಂದರೆ ಇದೊಂಥರ ಗೆಟ್ ಟುಗೆದರ್ ಪಾರ್ಟಿ ಥರ. ಇದೇ ಟೈಮಲ್ಲಿ ಎಲ್ಲರೂ ಸೇರಿದಂಗೆ ಆಗುತ್ತೆ, ಇಲ್ಲಾಂದರೆ ನಮ್ಗೆ ಸೇರೋಕ್ಕೆ ಆಗಲ್ಲ. ಸಪ್ರೇಟ್ ಸಪ್ರೇಟ್ ಮಾಡಿದರೆ ಮಜಾ ಬರಲ್ಲ ಅಂತ ನಾವೆಲ್ಲರೂ ಸೇರಿದ್ದೀವಿ. ಅವರು ಅವ್ರ ಮಕ್ಕಳು ಅವ್ರ ಮಕ್ಕಳು ನಾವು ಎಲ್ಲರೂ, ಅಂದರೆ ಅಕ್ಕ ತಂಗಿಯರು ಎಲ್ಲರೂ ಸೇರಿಕೊಂಡು ನಾವು ಇದನ್ನು ಮಾಡ್ತಾಯಿದ್ದೀವಿ. ಅದಕ್ಕೆ ಅವ್ರಿಗೆಲ್ಲ ನಾವಿವತ್ತು ನಾವಿವತ್ತು ಅಂದರೆ ಟಿಫನ್ ಇಟ್ಕೊಂಡಿದ್ದೀವಿ, ತಿಂಡಿದು ಇಟ್ಕೊಂಡಿದ್ದೀವಿ. ಸಾಯಂಕಾಲ ಈವ್ನಿಂಗ್ ಇಟ್ಕೊಳ್ಳೋಣ, ಅವರು ಮಧ್ಯಾಹ್ನ ಬರೋಕ್ಕಾಗಲ್ಲ ಊಟಕ್ಕೆ ಅಂದಿದ್ದರು, ಅದಕ್ಕೆ ಸಾಯಂಕಾಲ ಇಟ್ಕೊಂಡಿದ್ದೀವಿ. ನೋಡಿ, ಇದು ಅವ್ರ ಮನೆ. ಚಿದಂಬರೇಶ್ವರ ಭಾಳ ನಂಬ್ತಾರೆ ನಮ್ಮ ದೊಡ್ಡಮ್ಮನ ಮನೆಯಲ್ಲಿ. ಅದು ಮೂರ್ತಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಆಲ್ರೆಡಿ. ನಾವು ಬರೋದ್ರಲ್ಲಿ ಎಲ್ಲ ರೆಡಿ ಇಟ್ಟಿದ್ರು ಅವರು. ಈಗ ಅವ್ರಿಗೆಲ್ಲ ನಾವು ಕೂಡಿಸಿ ಏನು ಮಾಡ್ತೀವಪ್ಪ ಅಂದರೆ, ಅವ್ರಿಗೆಲ್ಲ ಬಂದ ತಕ್ಷಣ ಅವ್ರು ಕೂಡಿಸಿ ಏನೇನು ಗಿಫ್ಟ್ ಕೊಡ್ಬೇಕು ಅಂದ್ಕೊಂಡಿದ್ದೀವಲ್ಲ, ಗಿಫ್ಟ್ ಎಲ್ಲ ಕೊಟ್ಟು ಆರತಿ ಮಾಡ್ತೀವಿ. ನಮ್ಮ ಸೈಡ್ ಇದಕ್ಕೆ ಗಡಿಗೆ ನೀರು ಅಂತ ಅದು ಕರಿತೀವಿ ನಾವು. ಅದು ನಿಮಗೆಲ್ಲ ಗೊತ್ತಿದೇನೋ ಇಲ್ಲ, ಅದಕ್ಕೆ ನಾನು ಈ ಥರ ಎಲ್ಲ ಬಿಡಿಸಿ ಹೇಳ್ತಾ ಇದ್ದೀನಿ. ನೋಡಿ, ಎಲ್ಲ ಫ್ಲವರ್. ಇದು ನನಗೆ ಕನಕಾಂಬರಿ ಹೂವು ಅಂದರೆ ಭಾಳ ಇಷ್ಟ. ನೋಡಿ ಚೆನ್ನಾಗಿದೆ ಇದು ಆಬಾಲಿ ಹೂವು. ನಮ್ಮ ಸೈಡ್ ಆಬಾಲಿ ಹೂವು ಅಂತೀವಿ, ಅಲ್ಲಿ ಬೆಂಗಳೂರು ಸೈಡೆಲ್ಲ ಕನಕಾಂಬರ ಅಂತೀವಿ. ನೋಡಿ, ಇವರೇ ನಮ್ಮ ದೊಡ್ಡಮ್ಮ ಅವರು. ಇಬ್ಬರು ದೊಡ್ಡಮ್ಮ ಕೂತಿದ್ದಾರೆ ನೋಡಿ. ಅವರು ನಮ್ಮ ಅವ್ರ ಮಗಳು, ದೊಡ್ಡ ಮಗಳು, ಮೊನ್ನೆ ಒಂದು ಸಲ ತೋರಿಸಿದ್ದೀನಲ್ಲ ನೋಡಿ. ಅವ್ರ ಮನೆಯೆಲ್ಲ ಎಷ್ಟು ಚೆನ್ನಾಗಿದೆ. ಅದಕ್ಕೆ ಇವಾಗ ಅವರೆಲ್ಲ ಬರೋದು ವೇಟ್ ಮಾಡ್ತಾ ಕೂತಿದ್ದೀವಿ ನಾವು. ಸುಮ್ಮನೆ ವೇಟ್ ಯಾಕೆ ಮಾಡೋದು ಅಂತ ನಾನು ಹಾಗೆ ಸುಮ್ಮನೆ ಒಂದು ವಿಡಿಯೋನು ಮಾಡ್ಕೊತಾ ಇದ್ದೀನಿ. ಈಗ ಅವರೆಲ್ಲ ಬಂದ್ರಪ್ಪ ಅಂದರೆ ನಾವು ಅವ್ರಿಗೆಲ್ಲ ಏನು ಗಿಫ್ಟ್ ಎಲ್ಲ ಕೊಟ್ಟು ಆರತಿ ಎಲ್ಲ ಮಾಡಿ ಆಮೇಲೆ ಏನು ಟಿಫನ್ ಮಾಡಿಸಿದ್ದೀವಿ ಅಂತೆಲ್ಲ ತೋರಿಸ್ತೀನಿ ವಿಡಿಯೋದಲ್ಲಿ. ಪೂರ್ತಿ ಸ್ಕೀಪ್ ಮಾಡಿದೆ ಎಲ್ಲ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಇಲ್ಲ ಗೊತ್ತಾಗಲ್ಲ ಫ್ರೆಂಡ್ಸ್ ನಮ್ಮ ಪದ್ಧತಿ ಹೆಂಗಿದೆ ಏನಂತ. ನೋಡಿ, ನಮ್ಮ ದೊಡ್ಡಮ್ಮ ಅವರು ಕವಿತ್ರಿ, ಒಂಥರ ಕವಿ ಕವಿತ್ರಿ ಇದ್ದಾರೆ ಅವರು. ಎಲ್ಲ ಕವಿ ಬರೀತಾರೆ, ಕವನ ಬರೀತಾರೆ. ನೋಡಿ, ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅವ್ರಿಗೆ. ಅವ್ರಿಗೆ ಬೆಂಗಳೂರಿನಲ್ಲಿ ತುಂಬ ಪ್ರಶಸ್ತಿಗಳು ಬಂದಿದ್ದಾವೆ ಫ್ರೆಂಡ್ಸ್. ಅವರು ನಮ್ಮ ರಿಲೇಷನ್ಸ್ ಆಲ್ಮೋಸ್ಟ್ ಎಲ್ಲ ಎಜುಕೇಟೆಡ್ ಇದ್ದಾರೆ. ಇವ್ರು ನೋಡಿ, ಇವರೇ ನಮ್ಮ ಮಾಮನ ಮಗಳು ಅವರು. ಅದೇ ಅಂದರೆ ಇವ್ರ ತಮ್ಮಂದೇ ಈಗ ಮದುವೆ ಇರೋದು. ನೋಡಿ, ಅವರು ಇವ್ರು ನಮ್ಮ ಮಾಮನ ಮಗ, ಅವರು ಹೇ ಮಿಸಸ್ ಅವರು ಆಗಲೇ ನೋಡಿ ನಕ್ಕರಲ್ಲ ಅವರು ಎಲ್ಲರೂ ಸೇರಿದ್ವಿ. ಅದೊಂಥರ ಮಜಾ ಅಂದರೆ ಎಲ್ಲರೂ ಸೇರಿ ಊಟ ಮಾಡೋದು ಒಂಥರ ಮಜಾ ಅಲ್ಲ. ಎಲ್ಲರೂ ಅದಕ್ಕೆ ಎಲ್ಲರೂ ಸೇರ್ಕೊಂಡಿದ್ದೀವಿ ನೋಡಿ. ಈಗ ಅಲ್ಲೇ ಕೂತಿದಾರಲ್ಲ ಅವರೇ ನಮ್ಮ ಮಾಮ ಅವರು.
ಅಲ್ಲಿ ಕೂತಿದ್ದಾರಲ್ಲ ದೋತ್ರ ಹಾಕ್ಕೊಂಡು, ಹಾಂ ಇವರೇ ನೋಡಿ, ಇವರು ನಮ್ಮ ಮಾಮ ಆಗಬೇಕು. ಅದಕ್ಕೆಲ್ಲರೂ ಒಂಥರ ಸೇರಿ ಮಜಾ ಮಾಡೋದು ಇದು ಅದೊಂಥರ. ಅದಕ್ಕೆ ಮದುವೆಕ್ಕಿಂತ ಮುಂಚೆ ಆ ಹುಡುಗನೆಲ್ಲ ನಮ್ಮ ಮನೆಗೆ ಯಾರ ಮನೆಗಿರ್ತೋ ಒಂದೇ ಕಡೆ ಮಾಡ್ತೀವಿ ನಾವು ಕರೆಯೋದು, ಅವ್ರದ್ದೆಲ್ಲ ಅವ್ರಿಗೇನು ಬೇಕೆಲ್ಲ ಹಾಕಿ ನೋಡಿ ಇವಾಗೆಲ್ಲ ಕೂಡಿಸ್ತಾ ಇದ್ದೀವಿ. ಇವಾಗ ಕೂಡಿಸಿ ಅವ್ರಿಗೆ ಕುಂಕುಮ ಎಲ್ಲ ಹಚ್ಚಿ ಈ ಗಿಫ್ಟ್ ಎಲ್ಲ ಕೊಡೋದು ಇಟ್ಕೊಂಡಿರ್ತೀವಿ, ಎಲ್ಲ ಗಿಫ್ಟ್ ಎಲ್ಲ ಕೊಟ್ಟು ಆರತಿ ಮಾಡ್ತೀವಿ. ಈ ಹುಡುಗ ಇವನೇ ಮದುಮಗ ಇಲ್ಲಿ ಕೂತಿದ್ದಾನೆ, ಇವನದೇ ಮದುವೆ ಇದೆ ಈಗ. ಈ ಕಡೆ ಕೂತವ್ರು ಅವ್ರ ಅಣ್ಣ ಮತ್ತು ವೈನಿ, ಆಮೇಲೆ ಅವ್ರು ಕೂತವ್ರು ಹಿಂದ್ಗಡೆ ಕೂತವ್ರು ನಮ್ಮ ಮಾಮ, ಮತ್ತು ಈ ಕಡೆ ಕೂತವ್ರು ಅವ್ರ ತಂಗಿ. ಅಂದರೆ ಹುಡುಗನ ಅಕ್ಕ ಆಗಬೇಕು ಅವರು, ಹುಡುಗಿಗೆ ಅಕ್ಕ ಆಗಬೇಕು. ಅಂದರೆ ಹುಡುಗಿಗೆ ತಾಯಿ ಇಲ್ಲ ಅಂಥೇಳಿ ನಮ್ಮ ಹುಡುಗನ ಅಣ್ಣ ಮತ್ತು ವೈನಿನೇ ಇಟ್ಕೊಂಡಿದ್ದಾರೆ ಈಗ ನಾಂದಿ ಎಲ್ಲ ಅಲ್ಲಿ ಕೂತಿದ್ದಾರೆ ನೋಡಿ ಫ್ರೆಂಡ್ಸ್ ಎಲ್ಲರೂ. ನೋಡಿ ಇವಾಗ ನಮ್ಮ ದೊಡ್ಡಮ್ಮ ಎಲ್ಲ ಕುಂಕುಮ ಹಚ್ಚಿ ಅವ್ರಿಗೆ ಗಿಫ್ಟ್ ಎಲ್ಲ ಕೊಟ್ಟು ಆರತಿ ಮಾಡ್ತಿದ್ದಾರೆ. ಅಂದರೆ ಒಂದೇ ಮನೆಯಲ್ಲಿ ಎಲ್ಲರೂ ಸೇರಿ ಮಾಡ್ತೀವಿ ಎಲ್ಲ. ಏನು ನಮ್ಮ ರಿಲೇಷನ್ಸ್ ಆಲ್ಮೋಸ್ಟ್ ಎಲ್ಲ ಒಂದೇ ಊರಲ್ಲಿದ್ದೀವಿ. ಏನೇ ಫಂಕ್ಷನ್ ಅದು ಭಾಳ ಮಜಾ ಬರುತ್ತೆ ನಮ್ಮ ಫ್ಯಾಮ್ಲಿಯಲ್ಲಿ, ಎಂಜಾಯ್ಮೆಂಟ್ ಮಾಡ್ಕೊಂಡು ಮಾಡ್ತೀವಿ, ಗ್ರ್ಯಾಂಡ್ ಮಾಡ್ತೀವಿ. ಇದು ನೋಡಿ ಇವಾಗ ಮದ್ವೆಕ್ಕಿಂತ ಮುಂಚೆ ಅವ್ರನ್ನೆಲ್ಲ ಕರೆಸಿ ಈ ಥರ ಎಲ್ಲ ಗಿಫ್ಟ್ ಎಲ್ಲ ಕೊಟ್ಟು ಆರತಿ ಮಾಡಿ ಆರತಿ ಮಾಡಿ ನೋಡಿ ಫ್ರೆಂಡ್ಸ್ ಯಾವ ಥರ ಮಾಡ್ತಿದ್ದೀವಿ ನೋಡಿ. ವಿಡಿಯೋನ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್, ಪ್ಲೀಸ್ ಕೀಪ್ ಮಾಡಬೇಡಿ, ತುಂಬ ಚೆನ್ನಾಗಿದೆ. ಇವರು ಇನ್ನೊಬ್ಬರು ದೊಡ್ಡಮ್ಮ, ಇವ್ರ ಹೆಸರು ವಿದ್ಯಾ ಅಂತ. ಫಸ್ಟ್ ಒಬ್ಬರು ತೋರಿಸಿದ್ನಲ್ಲ ಅವ್ರ ಹೆಸರು ಬೇಬಿ ಅಂತ. ಅವರೇ ಹೇಳಿದರು ಕ ಕವಿಯತ್ರಿ ಇದ್ದಾರೆ ಅವರು, ಫುಲ್ ಕವನ ಬರೀತಾರೆ, ಕುಂಕುಮಾರ್ಚನೆ ಬಗ್ಗೆ ಹೇಳ್ತಾರೆ, ಹೆಣ್ಮಕ್ಳ ಬಗ್ಗೆ ಹೇಳ್ತಾರೆ. ಇದನ್ನು ಗಡಿಗೆ ನೀರು ಬಗ್ಗೆ ನಾವು ಅವತ್ತು ಕೇಳಿ ಒಂದು ವಿಡಿಯೋ ವಿಡಿಯೋ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಟೈಮ್ ಸಿಗಲೇ ಇಲ್ಲ ನಮ್ಗೆ. ಅವ್ರು ಬರೋದು ಎಲ್ಲ ಗದ್ದಲ ಗದ್ದಲ ಆಗ್ಬಿಡ್ತು, ಆಗಲೇ ಇಲ್ಲ ಫ್ರೆಂಡ್ಸ್. ಆದರೆ ಇನ್ನೊಂದು ಸಲ ಅವರು ಅವ್ರಿಗೆ ಅವ್ರ ಬಗ್ಗೆ ಸರ್ ಜೊತೆ ಸಲ ಮಾತಾಡಿಸ್ತೀನಿ ನಾನು. ಭಾಳ ಚೆನ್ನಾಗಿ ಮಾತಾಡ್ತಾರೆ, ಹೆಣ್ಮಕ್ಳ ಬಗ್ಗೆ ಆಯಿತು ಇದು ಆಯಿತು, ಭಾಳ ಚೆನ್ನಾಗಿ ಮಾತಾಡ್ತಾರೆ ಫ್ರೆಂಡ್ಸ್ ಅವರು. ಅದನ್ನೇ ಮಾತಾಡಿಸ್ತೀನಿ. ಭಾಳ ಪ್ರಶಸ್ತಿಗಳನ್ನು ತೊಗೊಂಡಿದ್ದಾರೆ, ಸನ್ಮಾನ ಎಲ್ಲ ಭಾಳ ಆಗಿದ್ದಾವೆ ಅವರು. ಅವನು ಒಂದು ಸಲ ಸನ್ಮಾನದ ಒಂದು ಸಲ ಫೋಟೋ ಹಾಕ್ತೀನಿ. ಇವ್ರು ನೋಡಿ, ಅವ್ರ ಹುಡುಗನ್ನ ಇನ್ನೊಬ್ಬರು ಅತ್ತಿಗೆ ಅವರು, ಅವ್ರು ಇವರೊಬ್ರು ದೊಡ್ಡ ದೊಡ್ಡದಿಗೆ, ಅವ್ರು ಇನ್ನೊಬ್ರು ಇದ್ರಲ್ಲ ಅವ್ರು ಸಣ್ಣತಿಗೆ. ಅವ್ರಿಗೆ ಇಬ್ಬರು ಮೂರು, ನಮ್ಮ ಮಾಮಗೆ ನಾಲ್ಕು ಜನ ಮಕ್ಕಳು ಅವ್ರಿಗೆ ಟೋಟಲ್. ಅಲ್ಲಿ ಕೂತಿದ್ದಾರಲ್ಲ ಆರೆಂಜ್ ಕಲರ್ ಶರ್ಟ್ ಹಾಕ್ಕೊಂಡು, ಅವ್ರು ಫಸ್ಟ್ ಒಂದು ಮಗ ಮತ್ತು ಸೊಸೆ. ಆಮೇಲೆ ಅವ್ರು ಸೆಕೆಂಡ್ ಒನ್ ಅಲ್ಲಿ ಈಗ ತೋರಿಸಿದ್ನಲ್ಲ, ಅವ್ರು ಫಸ್ಟಿಗೆ ತೋರಿಸಿದ್ನಲ್ಲ ಅವ್ರು ಸೆಕೆಂಡ್ ಒನ್ನು ಮತ್ತು ಅವರು ಸೊಸೆ ಹೆಂಡತಿ. ಮತ್ತು ಇವನು ಅಲ್ಲಿದ್ದಾಳಲ್ಲ ಹುಡುಗಿ ಮೂರನೇದವಳು, ಇವನು ನಾಲ್ಕನೇದವನು. ಇವನದೇ ಈಗ ಮದುವೆ ಇರೋದು ನೋಡಿ. ಎಲ್ಲರೂ ನಾವು ಎಲ್ಲ ಗಿಫ್ಟ್ ಅದು ಕೊಡ್ತಾಯಿದ್ದೀವಿ. ಗಿಫ್ಟ್ ಕೊಟ್ಟು ಆರತಿ ಎಲ್ಲ ಮಾಡಿ ಈಗ ನೋಡಿ ಹೆಂಗೆ ಮಾಡ್ತಿದ್ದೀವಿ, ನಮ್ಮ ಪದ್ಧತಿ ಎಲ್ಲ ಹೆಂಗೆ ಅನ್ನಿಸ್ತಾ ಇದೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್. ವಾಣಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ, ಖುಷಿ ಆಗುತ್ತೆ ನನಗೆ. ಈ ಥರ ಎಲ್ಲ ಫಂಕ್ಷನ್ ನಿಮಗೂ ತೋರಿಸೋಣ, ನಾವು ಯಾವ ಥರ ಮಾಡ್ತೀವಿ ಏನಂತ ತೋರಿಸೋಣ ಅನ್ನೋದೊಂದೇ ನನಗೂ ಖುಷಿ. ನೋಡಿ ಅಲ್ಲಿ ಕೂತಿದ್ದಾರಲ್ಲ ಅವರು ನಮ್ಮ ಮಾಮನ ಮಗಳು ಅಂತ ಹೇಳಿದ್ನಲ್ಲ, ಅವ್ರ ಹಸ್ಬೆಂಡ್ ಅವರು. ನಮ್ಮ ಸೈಡೆಲ್ಲ ವೈದಿಕ ಅಂದರೆ ಪೂಜೆ ಮಾಡಿಸೋದು, ಮುಂಜ್ವಿ ಮದ್ವೆ ಎಲ್ಲ ಮಾಡಿಸೋದೇ ನಮ್ಮ ಸೈಡೆಲ್ಲ ವೈದಿಕರು ಇದ್ದಾರೆ, ಎಲ್ಲ ಪೂಜೆ ಎಲ್ಲ ಮಾಡಿಸ್ತಾರೆ. ನೋಡಿ ಫ್ರೆಂಡ್ಸ್ ಯಾವ ಥರ ಮಾಡ್ತಿದ್ದಾರೆ ಏನಂತ. ಆರತಿ ಎಲ್ಲ ಮಾಡ್ತಿದ್ದೀವಿ ಎಲ್ಲರೂ ಸೇರ್ಕೊಂಡು ಈಗ ಆರತಿ ಮಾಡ್ತಿದ್ದೀವಿ ನೋಡಿ ಫ್ರೆಂಡ್ಸ್.
ಫ್ರೆಂಡ್, ಅವತ್ತಿನ ದಿವ್ಸ ನಾವು ಏನೇನು ಮಾಡಿಸಿದ್ವಿ ಅಂದರೆ ಎಲ್ಲರೂ ಸೇರಿ ಮಾಡಿಸಿದ್ದಿದ್ದು ನೋಡಿ, ಇಡ್ಲಿ, ವಡ, ಆಮೇಲೆ ಸಾಂಬಾರು, ಚಟ್ನಿ, ಇಷ್ಟೆಲ್ಲ ವೆರೈಟಿ ಮಾಡಿಸಿರ್ತೀವಿ ನೋಡಿ. ಎಷ್ಟೆಲ್ಲ ವೆರೈಟಿ ಮಾಡಿಸಿದ್ದೀವಿ ನೋಡಲಿ. ಇಡ್ಲಿ, ಉದ್ದಿನ ವಡ, ಆಮೇಲೆ ಚಟ್ನಿ, ಸಾಂಬಾರು, ಆಮೇಲೆ ಇದ್ರದ್ದು ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಹಲ್ವಾ ಅಂತ ಮಾಡ್ತೀವಿ. ಅವತ್ತು ಸಿಹಿ ಕುಂಬಳಕಾಯಿ ಹಲ್ವಾ ಮಾಡಿಸಿದ್ವಿ. ಸ್ವೀಟ್ ಅಂದರೆ ಸಿಹಿ ಕುಂಬಳಕಾಯಿ ಹಲ್ವಾ ಮಾಡಿಸಿದ್ವಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್, ಈಗ ಇವಾಗ ಎಲೆಯಲ್ಲಿ ಬಾಳೆ ಎಲೆ ಹಾಕಿ ಬಾಳೆ ಎಲೆ ಎಲ್ಲ ಬಡಿಸಿದ್ದೀವಿ. ಈಗ ಇಲ್ಲಿ ನೋಡಿ, ಎಲ್ಲ ಇಡ್ಲಿ, ಚಟ್ನಿ, ಸಾಂಬಾರು, ಸ್ವೀಟು ಎಲ್ಲ ಹಾಕಿದ್ದೀವಿ ನೋಡಿ. ಅವರೆಲ್ಲ ಈಗ ತಿನ್ನೋಕೆ ಕೂತಿದ್ದಾರೆ
ನನ್ನ ಮಗ ಬರ್ಬೋದು, ನನ್ನ ದೊಡ್ಡ ಮಗ ಬರ್ತಾನೆ, ಕಾರ್ ತೊಗೊಂಡ್ ಬರ್ತಾನ.
ನೋಡಿ ಫ್ರೆಂಡ್ಸ್. ಇದೊಂಥರ ಚೆನ್ನಾಗೆಲ್ಲ ಎಲ್ಲ ಫ್ಯಾಮ್ಲಿ ಎಲ್ಲ ಸೇರ್ತೀವಿ, ಒಂಥರ ಗೆಟ್ ಟುಗೆದರ್ ಥರ ಮಾಡ್ತೀವಿ.
ಹಂಗೇನಾದರೂ ನಾವು ನಾನು ನಿಮ್ಮ ಅಮ್ಮ ಹೋಗಿ ಒಂದು ಮೂವತ್ತು ಬರ್ತಾನೆ, ಮೂವತ್ತು ಬಂದು ಮೂವತ್ತೊಂದು ಕೆಲಸ ಮುಗಿಸ್ಕೊಂಡು ಎರಡು ಇದ್ರು ನಾವು ರಾತ್ರಿ ಎಂಟು ಗಂಟೆ ಬರ್ತೀವಿ.
ಈ ಥರ ಫ್ಯಾಮ್ಲಿ ಸೇರೋದೇ ಅಪರೂಪ ಆಗಿಬಿಟ್ಟಿದೆ. ಈಗಿನ ಮಕ್ಳಿಗೆ ಫ್ಯಾಮ್ಲಿ ಅಂದರೆ ಏನು ಗೊತ್ತಿಲ್ಲ, ಜಾಯಿಂಟ್ ಫ್ಯಾಮ್ಲಿ ಅಂದರೆ ಏನು ಗೊತ್ತಿಲ್ಲ. ಅದೆಲ್ಲ ಹೇಳ್ಕೊಡ್ಬೇಕು ಫ್ರೆಂಡ್ಸ್ ಈಗ.
ಒಟ್ಟು ನೀವು ಆರು ಆರು ಏಳರ ತನಕ ಹಾಲಾಗ ಇರ್ತೀನಿ ನಾನು.
ಹೀಗಾಗಿ ನಾವು ಎಲ್ಲ ಫಂಕ್ಷನ್ದಲ್ಲಿ ಎಲ್ಲರೂ ಸೇರ್ತೀವಿ, ನಮ್ಮ ಮಕ್ಳಿಗೆಲ್ಲ ಗೊತ್ತಾಗಲಿ ಅಂತ.
ನಾ ಇನ್ನೊಂದ್ಸಲ ಕನ್ಫರ್ಮ್ ಮಾಡ್ತೀನಿ.
ನೋಡಿ, ಹುಡುಗನಿಗೆ ಅಂತ ಬೆಳ್ಳಿ ತಾಟು ಹಾಕಿದ್ದಾರೆ ನಮ್ಮ ದೊಡ್ಡಮ್ಮ.
ಒಟ್ಟು ನಂಗೆ ಬೆಳಗ್ಗೆ ಮಾತ್ರ ಇದ್ದಿದ್ದು ತಗೋಬೇಡ್ರಿ, ಮತ್ತೆ ಒಂದೇ ಹಾಕಕ್ಕೆ ಹೋಗ್ಬೇಡ್ರಿ.
ಬೆಳ್ಳಿ ತಾಟು ಅದು ಕೊಟ್ಟಿದ್ದಾರೆ ಅವನಿಗೆ. ಇರಬೇಕು ಈ ಥರ ಮೇಲಿನ ಮೇಲೆ ಫಂಕ್ಷನ್ ಇರಬೇಕು. ಮನೆಯಲ್ಲಿ ಫಂಕ್ಷನ್ ಇದ್ದರೆ ಎಲ್ಲರೂ ಮಕ್ಳಿಗೂ ಗೊತ್ತಾಗತ್ತೆ ಫಂಕ್ಷನ್ ಅಂದರೆ ಏನು, ರಿಲೇಷನ್ಸ್ ಅಂದರೆ ಏನು.
ನೀವು ನಿಮ್ಮ ಹುಡುಗರು ಕಳಿಸ್ರಿ, ನಡೀತೈತೆ. ಅವ್ನ ಹುಡುಗರು ಕರ್ಕೊಂಡು ಹೋಗ್ತೀನಿ, ಬೇಕಾದ್ರೆ ಕಳಿಸ್ತೀನಿ.
ಈಗಿನ ಮಕ್ಕಳಿಗೆಲ್ಲ ಏನಾಗ್ಬಿಡುತ್ತೆ, ಒಬ್ಬೊಬ್ರು ಇಬ್ಬಿಬ್ಬರೇ ಮಕ್ಳು ಇರ್ತಾರಲ್ಲ, ರಿಲೇಷನ್ಸ್ ಅಂದರೆ ಗೊತ್ತಿರಲ್ಲ.
ಅದಕ್ಕೆಲ್ಲ ನೀವು ರೊಕ್ಕ ಕೊಡ್ತೀರಿ, ಟಿಕೆಟ್ ಕಳಿಸ್ತೀನಿ. ಹತ್ತು ನಿಮಿಷ ವೇಟ್ ಮಾಡಂಗೆ ಮಾಡಿ ಇಲ್ಲ ಅವ್ರನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಬಿಡಿಸಿ ಅಲ್ಲಿ ಎರಡು ಸಾವಿರ ಹೋಗ್ತೀನಿ.
ಹೀಗಾಗಿ ನಾವು ಏನು ಮಾಡ್ತೀವಿ, ಎಲ್ಲ ಫಂಕ್ಷನಲ್ಲೂ ಆಲ್ಮೋಸ್ಟ್ ನಮ್ಮ ಮಕ್ಳನ್ನ ಈಗ ಆದರೂ ಬರೋಕೆ ಒಲ್ಲೆ ಅಂತ ಬರಲ್ಲ ಬರಲ್ಲ ಅಂತಿರ್ತಾರೆ, ಬಟ್ ಕರ್ಕೊಂಡು ಬರ್ತೀವಿ ನಾವು, ಒಬ್ರಿಗೊಬ್ರು ರಿಲೇಷನ್ಸ್ ಬೆಳೀಲಿ ಅಂತ.
ಬೆಳಗ್ಗೆ ಫೋನ್ ಮಾಡ್ತೇನೆ, ಬೆಳಗ್ಗೆ ಫೋನ್ ಮಾಡ್ತೇನೆ. ಮತ್ತೆ ಬರ್ತಾರೆ. ಮಾಡಿ. ಓಕೆ,
ನೋಡಿ ಫ್ರೆಂಡ್ಸ್, ಎಲ್ಲ ಮಕ್ಕಳು ಕೂತಿದ್ದಾರೆ ಇಲ್ಲಿ, ಹೆಂಗೆ ಎಂಜಾಯ್ ಮಾಡ್ತಿದ್ದಾರೆ, ಹೆಂಗೆ ನಗ್ತಾ ಇದ್ದಾರೆ ಎಲ್ಲರೂ ಸೇರಿ.
ಓಕೆ, ರೊಕ್ಕ ಕೊಡ್ತೀನಿ ನಾಲ್ಕು ಗಂಟೆ.
ನಾ ವಿಡಿಯೋ ಮಾಡ್ತಿದ್ದೀನಿ, ಹಾಯ್ ಅನ್ನಿ ಅಂದರೆ ಯಾರು ಅಂತ ಇಲ್ಲ, ನಾನು ಕಾಡಿಸ್ತಾ ಇದ್ದಾರೆ ಅನ್ನಲ್ಲ ಅಂಥೇಳಿ ಇಷ್ಟು ಜನನೂ ಸೇರಿದ್ದಾರೆ ನೋಡಿ.
ಆಯ್ತು, ಮಾಡ್ತೇನೆ. ಕಾರಣ ಕರ್ಕೊಂಡು ಹೋಗ್ರಿ, ರೊಕ್ಕ ಕೊಡ್ತೇನೆ ನಮಗೆ.
ಎಷ್ಟು ಚೆನ್ನಾಗಿ ಅನಿಸುತ್ತೆ, ಅದೊಂಥರ ಮಜಾಪ್ಪ ಅದು.
ನಾಲ್ಕು ಮಂದಿ
ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ, ಎಲ್ಲ ಹುಡುಗರೆಲ್ಲ ಸೇರೋದು ಎಷ್ಟು ಚೆನ್ನಾಗಿ ಅನ್ಸುತ್ತಲ್ಲ ಅದು.
ಕಾರ್ ಕರ್ಕೊಂಡು ಹೋದ್ರೆ ನಾಲ್ಕು ಮಂದಿ ರೊಕ್ಕ ಇಲ್ಲೇ ಕೊಡ್ತಾರೆ.
ನೋಡಿ, ಇವು ನನ್ನ ಮಗ, ಅವಳ ನಮ್ಮ ಅಕ್ಕನ ಮಗಳು.
ಹಾಂ, ಬರ್ತಾನ ಬರ್ಲಿಲ್ಲ ಅಂದ್ರೆ ನಾ ಹೋಗೋಣ.
ನೋಡಿ ಎಲ್ಲರೂ ಹೆಂಗೆ ಸೇರಿದ್ದಾರೆ.
ನಗ್ತಾ ಇದ್ದಾರೆ. ನಾವು ವಿಡಿಯೋ ಮಾಡೋದಕ್ಕೆ ಹೇಳಿ ಹಾಯ್ ಹೇಳಿ ಅಂದರೆ ಹಾಯ್ ಹೇಳೋದಿಲ್ಲ, ಕಾಡಿಸ್ತಾ ಇದ್ದಾರೆ, ಹೇಳಲ್ಲ ಹೇಳಲ್ಲ ಅಂತ.
ಹಲೋ,
ಇಷ್ಟೂರು ಸೇರಿದ್ದಾರೆ ನೋಡಿ, ಹೆಂಗೆ ಮಾಡ್ತಿದ್ದಾರೆ ಎಲ್ಲ.
ಹೇಳು.
ಅವ್ರು ನಮ್ಮ ಮಾಮನ ಮಕ್ಕಳು, ಅವರು ಇವರೆಲ್ಲ ಇದ್ದಾರೆ ಇದರಲ್ಲಿ ನೋಡಿ. ಎಲ್ಲರೂ ಇಲ್ಲಿ ಇಲ್ಲಿ ದೊಡ್ಡವ್ರು ಕೂತಿದ್ದಾರೆ, ಹೊರಗಡೆ ಎಲ್ಲ ಮಕ್ಕಳೆಲ್ಲ ಕೂತಿದ್ದಾರೆ ನೋಡಿ.
ಮೊನ್ನೆ ನೆನೆಸ್ಕೊಂಡೆ
ಊಟ ಎಲ್ಲ ಮುಗೀತು ಇವಾಗ, ಈಗ ಆಟ ಆಡ್ತಿದ್ದಾರೆ ಅವರು.
ರೀ ಸಾವ್ಕಾರ, ಮೊನ್ನೆ ನೆನ್ಸ್ಕೊಂಡ, ಯಾಕೋ ಗೌಡ್ರ ಫೋನ್ ಹಚ್ಚಿಲ್ಲ, ಫೋನ್ ಹಚ್ಚಿಲ್ಲ ಅಂತ ಅನ್ಕೊಂಡೆ.
ನಮ್ಮ ಅತ್ತೆ ಮೊಸರು ಅವಲಕ್ಕಿನೂ ಮಾಡಿದ್ವಿ. ಅದಾದಮೇಲೆ ಅವ್ರು ಅನ್ನ ಊಟದ ಬೇಡ, ನಮ್ಗೆ ಏನಾರು ಇಟ್ಕೊಳ್ಳಿ ಹಿಂಗೆ ಅಂದಿದ್ರು.
ಗೌಡ್ರ ಫೋನ್ ಹಚ್ಚಿಲ್ಲ ಅಂತ ಅನ್ಕೊಂಡು ನೆನ್ಸ್ಕೊಂಡೆ ನೋಡ್ರಿ ನಿಮ್ಗೆ.
ಹಿಂಗಾಗಿ ನಾವು ಇಡ್ಲಿ ಅದು ಇಟ್ಕೊಂಡಿದ್ವಿ. ಮತ್ತು ನೋಡಿ ಈ ಥರ ಹಿಂಗೆ ಆಟನೂ ಆಡ್ತಿದ್ದಾರೆ ಹೊರಗಡೆ ಎಲ್ಲ.
ಎಲ್ಲಿದ್ದೀರಿ?
ಮತ್ತು ಮೇಲೆ ಮೊಸರು ಅವಲಕ್ಕಿ ಹಾಕಿರ್ತೀವಿ ಸ್ವಲ್ಪ. ನೋಡಿ ಬಾಲ್ ಆಡೋದು, ಜಗಳ ಮಾಡೋದು, ಇದೊಂಥರ ಮಜಾ ಅಲ್ವಾ ಲೈಫಲ್ಲಿ.
ಏನ್ ಮಾಡತ್ತೀರಿ?
ಈ ಥರ ಮಕ್ಕಳೆಲ್ಲ ಆಟ ಆಡೋದು ಎಲ್ಲ ಹೀಗೆಲ್ಲ ಸೇರಿದಲ್ಲೇ ಆಗುತ್ತೆ ಅದು. ಒಬ್ಬೊಬ್ಬರು ಇಬ್ಬಿಬ್ರು ಇದ್ರೆ ಆಗಲ್ಲ.
ಹೌದಾ?
ಎಲ್ಲರೂ ಫ್ಯಾಮ್ಲಿಯಲ್ಲಿ ಎಲ್ಲರೂ ಸೇರಿದಾಗ ಈ ಥರ ಎಲ್ಲ ಮಜಾ ಮಾಡೋಕ್ಕಾಗತ್ತೆ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅವರೆಲ್ಲ
ನಮ್ಮದು ಮತ್ತೆ ಕಂಟಿನ್ಯೂ ಕೆಲಸ ಶುರು ಆಗ್ಯಾವ.
ನೋಡಿ. ನೋಡಿ ಅವ್ರು ಮತ್ತೆ ನಮಗೆಲ್ಲ ಉಡುಗೊರೆ ಕೊಡೋಕ್ಕೆ ಅಂಥೇಳಿ ಅವರು ನಮಗೆಲ್ಲ ಇದು ತೊಗೊಂಬಂದಿದ್ರು, ಗಿಫ್ಟ್ ಎಲ್ಲ ತೊಗೊಂಡು ಬಂದಿದ್ದರು.
ಈಗ ನಾಳೆ ಮೊನ್ನೆ ಸ್ವಲ್ಪ ಯಾತ್ರೆ ಇತ್ತು, ಹೋಗಿಲ್ಲ. ಇದೊಂದ್ಸಲ ಕಣ್ಣಿಗೆ ಬಾಯಿ ಇತ್ತು, ಮನೆ ಹೋಗಿಲ್ಲ.
ಅವರು ಕೊಡೋಕ್ಕೆ ಅಂತೇಳಿ ಬಂದಿದ್ದರು. ಇಷ್ಟೇ ದೊಡ್ಡ ಚೀಲ ತೊಗೊಂಬಂದಿದ್ದಾರೆ ನೋಡಿ ಫ್ರೆಂಡ್ಸ್.
ಲೋಕಲ್ ಕೆಲಸ ಮಾಡತ್ತೀವಿ.
ಹೆಂಗೆ ಅನ್ನಿಸ್ತು ವಿಡಿಯೋ ಪೂರ್ತಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ವಿಡಿಯೋ ಎಲ್ಲ.
ನಾನು ಮೊನ್ನೆ ಯಾಕೋ ಪಾಟೀಲ್ ಫೋನ್ ಹಚ್ಚಿಲ್ಲ ಗೌಡ್ರ ಅನ್ಕೊಂಡೆ ನಾನು.
ನಮ್ಮ ಕಡೆ ಎಲ್ಲ ಸ್ವಲ್ಪ ಪದ್ಧತಿ ಎಲ್ಲ ಚೇಂಜ್ ಆಗುತ್ತೆ, ಅದಕ್ಕೆ ನೀವು ಎಲ್ಲ ನೋಡಲಿ ಅಂತ ಎಲ್ಲ ವಿಡಿಯೋ ಮಾಡಿ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಬಿಡ್ತಾಯಿದ್ದೀನಿ.
ಟೈಮ್ ಹಚ್ಚಿ ವಿಚಾರಿಸಿ ಆಮೇಲೆ ಮತ್ತೆ ಹಚ್ಚಿ ನೋಡಿ, ಯಾಕೋ ಹಚ್ಚಿಲ್ಲ ಅಂತ ಅನ್ಕೊಂಡೆ.
ಹೆಂಗೆ ಅನ್ನಿಸ್ತು ಅಂತ ಹೇಳಿ ಫ್ರೆಂಡ್ಸ್. ಅವ್ನ ಮದುವೆ ಆಗೋ ತನಕನೂ ಬಿಡ್ತೀನಿ ವಿಡಿಯೋನ.
ಹೆಂಗೆ ಶಿವಾರಾಮ ಎಲ್ಲ
ಇವರು ಒಂದು ದೊಡ್ಡಮ್ಮ ದೊಡ್ಡಪ್ಪ, ಇವರು ಫಸ್ಟ್ ಒನ್ ಇವರು. ಅದಕ್ಕೆ ಫಸ್ಟ್ ಅವ್ರ ಫ್ಯಾಮ್ಲಿ ಎಲ್ಲ ಕೂಡಿಸಿ ಅವ್ರಿಗೆ ಉಡುಗೊರೆ ಕೊಡ್ತಾಯಿದ್ದಾರೆ.
ಹೋಗಿಲ್ಲ ಗೋವಾಕ?
ಅಂದರೆ ಫ್ಯಾಮ್ಲಿ ಅವ್ರು ಹೆಂಗೆ ಹೆಂಗೆ ಇದ್ದಾರೆ, ಫಸ್ಟ್ ಒನ್ ಸೆಕೆಂಡ್ ಒನ್ ಅಂತ ಆ ಥರ ಕೂಡಿಸಿ ಉಡುಗೊರೆ ಕೊಡ್ತಿದ್ದಾರೆ.
ದೊಡ್ಡ ಮಗ.
ಇವು ಅವ್ರ ಮಕ್ಕಳು, ಇವರೆಲ್ಲ ಅವ್ರ ಮಕ್ಕಳು, ಅವ್ರ ಮೊಮ್ಮಗ, ಮೂರು ಜನ ಹೆಣ್ಮಕ್ಳು ಅವ್ರಿಗೂ, ಮೂ ನಮ್ಮ ಎಲ್ಲರಿಗೂ ಅವ್ರಿಗೆ ಮೂರು ಜನ ಹೆಣ್ಮಕ್ಳು.
ಹ್ಮ್ ಹ್ಮ್ ಮಕ್ಕಳ
ನಮ್ಮ ಇನ್ನೊಬ್ಬರು ದೊಡ್ಡಮ್ಮಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬರು ಮಗಳು. ನಮ್ಮ ನಮ್ಮ ಅಪ್ಪ ಅಮ್ಮಂಗೂ ಮೂರು ಜನ ಹೆಣ್ಮಕ್ಳು ನಾವು.
ನಿಮ್ಮ ಮನೆಯವ್ರು ಆರಾಮದಾರಲ್ಲ?
ನೋಡಿ ಅವ್ರ ಅಳಿಯ ಎಲ್ಲರೂ ಕೂತಿದ್ದಾರೆ ಇಲ್ಲಿ. ಎಲ್ಲರೂ ಕೂಡಿಸ್ಕೊಂಡು ಎಲ್ಲ ಉಡುಗೊರೆ ಎಲ್ಲ ಕೊಡ್ತಿದ್ದಾರೆ.
ಯಾಕ್ರಿ ರಿಟರ್ನ್ ಮಾಡಿಸ್ರಿ? ನಿಮ್ಗೆ ವಯಸ್ಸಾಗ್ಯಾವ, ನಿಮ್ಮ ಮನೆಗೆ ರಿಟರ್ನ್ ಇದಾರ ನಿಮ್ಮ ಮನೆಯವ್ರಿಗೆ?
ಹೆಂಗಿದೆ ಹ್ಞೂ ನೋಡಿ ಯಾವ ಥರ ಎಲ್ಲ ಅವರು ಮದುವೆದೆಲ್ಲ ಉಡುಗೊರೆ ಎಲ್ಲ ಮುಂಚೆ ಕೊಟ್ಬಿಡ್ತಾರೆ, ಆಮೇಲೆಲ್ಲ ಆಗಲ್ಲ ಅಂತ.
ನಿಮ್ಗೆ ಎಷ್ಟು ವಯಸ್ಸೀಗ?
ಇವರು ಇನ್ನೊಬ್ಬರು ದೊಡ್ಡಮ್ಮ ಮತ್ತು ದೊಡ್ಡಪ್ಪ ನೋಡಿ, ಇವ್ರಿಗೂ ಇಬ್ಬರು ಗಂಡು ಮಕ್ಕಳು, ಒಬ್ಬರು ಹೆಣ್ಮಗಳು ಇವ್ರಿಗೆ.
ಮತ್ತೆ ಅವ್ರಿಗೆ?
ನೋಡಿ ಇವರೊಬ್ಬರು
ಹ್ಮ್ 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 ಹ್ಮ್
ನೋಡಿ ಫ್ರೆಂಡ್ಸ್, ಚೆನ್ನಾಗಿತ್ತೆಲ್ಲ ಫ್ರೆಂಡ್ ಫಂಕ್ಷನೆಲ್ಲ ತುಂಬ ಚೆನ್ನಾಗಾಯಿತು.
ಹ್ಮ್ ಆರಾಮೈತೆ.
ಆಮೇಲೆ ಏನೋ ಒಂಥರ ಮೈಂಡ್ ಫ್ರೆಶ್ ಇರುತ್ತೆ ಮೇಲೆ ಮೇಲೆ ಈ ಥರ ಫಂಕ್ಷನ್ ಇದ್ದರೆ, ಎಲ್ಲರೂ ಸೇರಿದರೆ.
ಮತ್ತೆಲ್ಲ ಮತ್ತೆ ಇದು ಹೊಲ ಮನಿ ಎಲ್ಲ ಐತಿ ಮೆರವಣಿಗೆ?
ಇದು ನಮ್ಮ ಫ್ಯಾಮ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಫ್ಯಾಮ್ಲಿ ಎಲ್ಲ ಕೂತಿದೆ ಈಗ.
ಯಾಕೆ ಮಾಡಬೇಕಿಲ್ಲ ನೀವ?
ನಮ್ಮ ಫ್ಯಾಮ್ಲಿ ಎಲ್ಲ ಕೂತ್ಕೊಂಡು ಗಿಫ್ಟ್ ಇಸ್ಕೊತಾ ಇದ್ದೀವಿ ಈಗ.
ನೀವೇನ್ ಕಡಿಮೆ ಐತ್ರಿ ಗೌಡ್ರ?
ನಮ್ಮ ನಮ್ಮ ಮಮ್ಮಿಗೂ ಮೂರು ಜನ ಹೆಣ್ಮಕ್ಳು. ಅವ್ರು ನಮ್ಮ ದೊಡ್ಡ ಸಿಸ್ಟರು, ನಾ ಸೆಕೆಂಡ್ ಒನ್ನು, ಥರ್ಡ್ ಒನ್ ಒಬ್ಬರು ಪೂನಾದಲ್ಲಿರ್ತಾರೆ.
ಕಟ್ಕೊಂಡಿರಿ ನೀವೇನ ನಮ್ಮಂಗೆ ಕಟ್ಕೊಂಡು.
ಮೂರು ಜನ ಮಕ್ಕಳು ನಾವು, ಮೂರು ಜನ ಹೆಣ್ಮಕ್ಳು. ಅಳಿಯಂದರೆ ಗಂಡು ಮಕ್ಕಳು ಇದ್ದಂಗಿದ್ದಾರೆ ನಮ್ಮಮ್ಮಗೆ, ಎಲ್ಲ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ. ಇವ್ರು ನಮ್ಮ ತಾಯಿ ಕೂತಿದ್ದಾರೆ.
ಹ್ಮ್.
ಓಕೆ ಫ್ರೆಂಡ್ಸ್, ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇವಾಗ ರಿಟರ್ನು ಮನೆಗೆ ಹೋಗ್ತಾ ಇದ್ದೀವಿ. ಹೆಂಗೆ ಅನ್ನಿಸ್ತು ಫ್ರೆಂಡ್ಸ್ ವಿಡಿಯೋ? ಪೂರ್ತಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಯಾರಾದರೂ ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಆಗೋದಿದ್ದರೆ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾ ಏನು ಹಾಕೋ ವಿಡಿಯೋ ಎಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for the watching my video friends. ನೀವು ನನಗೆಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ನಾ ಯಾವುದೇ ವಿಡಿಯೋ ಹಾಕಿದರೂ ತುಂಬ ಸ ಚೆನ್ನಾಗಿ ಲೈಕ್ ಕೊಡ್ತೀರಾ, ಕಮೆಂಟ್ ಕೊಡ್ತಿದ್ದೀರಾ. ನಿಮ್ಮ ಸಪೋರ್ಟ್ ಸದಾಕಾಲ ನಮ್ಮ ಜೊತೆ ಹೀಗೆ ಇರಲಿ ಪ್ಲೀಸ್. ನಾವು ಹೊಸ ಚಾನಲ್ ಇದೆ, ಬೆಳೀತಾ ಇದ್ದೀವಿ. ನೀವೆಲ್ಲರೂ ಸಪೋರ್ಟ್ ಮಾಡಿ, ನಾವು ವಿಡಿಯೋ ಎಲ್ಲ ಸಪೋರ್ಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದರೆ ನಮಗೆ ಸಪೋರ್ಟ್ ಸಿಗುತ್ತೆ, ಅದೇ ನಾವು ಕೇಳ್ಕೊಳ್ಳೋದು. ನೀವು ವಿಡಿಯೋ ನೋಡೋದಕ್ಕೆ ಆಯಿತು, ಆಮೇಲೆ ಸಬ್ಸ್ಕ್ರೈಬ್ ಆಗೋದಕ್ಕಾಯಿತು, ಏನೂ ಖರ್ಚಾಗಲ್ಲ. ಪ್ಲೀಸ್ ನೋಡಿ friends. Thank you for the watching my video. Bye bye.